ಬಳ್ಳಾರಿಯಲ್ಲಿ ಇಂದು ಬಿಜೆಪಿ ಜೆಡಿಎಸ್ ಸಮನ್ವಯ ಸಭೆ, ಚುನಾವಣಾ ಪ್ರಚಾರ ಸಮಾವೇಶ ನಡೆಯಿತು. ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ, ಶಾಸಕ ನೇಮಿರಾಜ್ ನಾಯಕ್, ವಿಧಾನ ಪರಿಷತ್ ಸದಸ್ಯ ವೈಎಂ ಸತೀಶ್, ಮಾಜಿ ಶಾಸಕರಾದ ಅನಿಲ್ ಲಾಡ್, ವೆಂಕಟಪ್ಪ ನಾಯಕ್, ಹರ್ಷವರ್ಧನ್, ಸೋಮಶೇಖರ ರೆಡ್ಡಿ, ಸೋಮಲಿಂಗಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ಚಪ್ಪಾಳೆಗಳೊಂದಿಗೆ ಸಾಕ್ಷಿಯಾಗೋಣ ಈ ಕಾರ್ಯಕ್ರಮದಲ್ಲಿ.
ಬಳಿಕ ವೆಂಕಟರಾವ್ ನಾಡಗೌಡ, ದೇಶದಲ್ಲಿ ಮತ್ತೊಮ್ಮೆ narendra modi ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬರಲಿದೆ. ಬಳ್ಳಾರಿ ಕ್ಷೇತ್ರದಲ್ಲಿ ಮೈತ್ರಿ ಅಭ್ಯರ್ಥಿಯ ಗೆಲುವಿನ ಮೂಲಕ ಎನ್ಡಿಎ ವಿಜಯಕ್ಕೆ ಮುನ್ನುಡಿ ಬರೆಯಬೇಕಿದೆ ಎಂದರು.
ದೇಶಕ್ಕೆ ಮೋದಿಯವರ ಅನಿವಾರ್ಯತೆ ಇದೆ ಅನ್ನುವ ಕಾರಣಕ್ಕಾಗಿ ಇವತ್ತು ಎನ್ ಡಿ ಎಯಲ್ಲಿ ನಾವು ಸೇರಿ ನಮ್ಮ ಪಕ್ಷದ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರದ ಅಭ್ಯರ್ಥಿಗಳಿಗೆ ಬೆಂಬಲವನ್ನು ಸೂಚಿಸುವುದಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ.
ದೇಶದ ಯೋಜನೆ
ನೇಮಿರಾಜ್ ನಾಯಕ್, ಜೆಡಿಎಸ್ ಬಿಜೆಪಿ ಮೈತ್ರಿಕೂಟದ ಯಶಸ್ಸಿಗೆ ಉಭಯ ಪಕ್ಷಗಳ ಕಾರ್ಯಕರ್ತರು ಸಹಕರಿಸುವುದು ಅಗತ್ಯ ಎಂದರು.
ಕೈ ಕೈ ಮುಗಿದು ಎಲ್ಲ ನಮ್ಮ ರಾಜ್ಯದ ಜನತೆ, ಮತದಾರ ಬಂಧುಗಳಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡಿಕೊಂಡ್ರು. ಇವತ್ತು ನರೇಂದ್ರ ಮೋದಿಜಿಯವರನ್ನು ನಾವು ಗೆಲ್ಲಿಸ್ಕೊಳ್ಬೇಕು. ನರೇಂದ್ರ ಮೋದಿಜಿಯವರು ಗೆದ್ರೆ ಮಾತ್ರ ಈ ರಾಜ್ಯ, ಈ ಜಿಲ್ಲೆ, ಈ ದೇಶ ಉಳಿಯುವಂತದ್ದು.
ಈ ಸಾರಿ ಮೂರನೇ ಬಾರಿ ಪ್ರಧಾನ
ಅಭ್ಯರ್ಥಿ ಶ್ರೀರಾಮುಲು ಮತಯಾಚಿಸಿದರು.
ನೂರ ನಲವತ್ತು ಕೋಟಿಯ ಜನರ ಆಶೀರ್ವಾದದಿಂದ, ಸನ್ಮಾನ್ಯ ಯಡಿಯೂರಪ್ಪರ ಆಶೀರ್ವಾದದಿಂದ, ದೇವೇಗೌಡರ ಆಶೀರ್ವಾದದಿಂದ ಈ ದೇಶದಲ್ಲಿ ಮೂರನೇ ಬಾರಿ ಹ್ಯಾಟ್ರಿಕ್ ಪ್ರಧಾನಮಂತ್ರಿ.